ಇವತ್ತು ನಾವು ಬಂದೀವಿ ಕ್ಯಾಂಪಿಂಗ್ ಕಡೆ. ಇದು ಮಸ್ತ್ ಇದೆ ಟೆಂಟು, ರಾತ್ರಿ ಇಲ್ಲೇ ಉಳಿಯೋಣ. ಸ್ವಿಮ್ಮಿಂಗ್ ಕೂಡ ಮಾಡ್ಬೋದು ಇಲ್ಲಿ ಚೆನ್ನಾಗಿ. ಏ ತಗೊಳ್ರಿ ತಗೊಳ್ರಿ, ನಮ್ಮ ಮೂರು ತಗೊಂಡು ಆರು ಜನ ಹೋಗೋಣ, ಎರಡು ಎರಡು ಜನ ಸರಿನಾ?
ಇವತ್ತು ಕ್ಯಾಂಪಿಗೆ ಬಂದಾಗ ಬಿ ಬಿ ಕ್ಯೂ ಮಾಡ್ತಾ ಇದ್ದೀವಿ. ಮೇಲ್ ಸೆಕ್ಷನು ಆ ಕಡೆಗೆಲ್ಲ ಫೀಮೇಲ್ಸ್ ಇದ್ದಾರೆ, ಹೋಗೋಕ್ಕಾಯ್ತಿಲ್ಲ.
ಮುಗಿಸಿ ಮನೆ ಕಡೆ ಹೊರಟಿವಿ. ಏನಿಲ್ಲ, ಬಿಲ್ ಮಾಡತ್ತಾರೆ ಬಿಲ್ಲು. ಎಲ್ರಿಗೂ Mahi Vietnam ವ್ಲಾಗ್ಗೆ ಸುಸ್ವಾಗತ ಎಲ್ರಿಗೂ. ಇವತ್ತು ನಾವು ಬಂದೀವಿ ಕ್ಯಾಂಪಿಂಗ್ ಕಡೆ. ಇವತ್ತು ವಿಯೆಟ್ನಾಂನಲ್ಲಿ ಎರಡು ದಿನ ರಜೆ. ಯಾಕಂದರೆ ಮೂವತ್ತು ಮೂವತ್ತು ಮತ್ತು ಒಂದನೇ ತಾರೀಕು <clears throat> ಎರಡು ದಿನ ರಜೆ ಅಂದರೆ ಇದಿರುತ್ತೆ. ಮೂವತ್ತನೇ ತಾರೀಕು ಏನು ಮಗ ಯಾರು ಹೇಳ್ರ ಏನು ವಿಶೇಷ? ಹಾಂ, ರಿವ್ಯೂ ಕರೆಕ್ಟು, ಇವನಿಗೆ ಗೊತ್ತಾಯ್ತು ನೋಡ್ರಿ, ಇವ ಎಲ್ಲ ತಿಳಿದವ. ಹಾಂ ಹೇಳ್ರಿ.
<laughs> ನಿಮ್ಮ ಚಾನಲ
ರಿಯೂನಿಯನ್ ಡೇ ಅಂದರೆ ವಾರ ಎಂಡ್ ಆಗಿತ್ತಂತ, ಎಲ್ಲ ವಾರ ಎಂಡ್ ಆಗಿತ್ತು. ಮತ್ತು ನೋಡ್ರಿ ನಮ್ಮ ಇವರು ಫ್ರೆಂಡು ಬಂದು ಚಿಕನ್ನು ಸರಿ ಬೇಯಿಸ್ರೋಪ.
ಸ್ಮೆಲ್ ಬರ್ತಾ ಇದೆ. ಇದು ತೊಗೋಣ, ಡಬ್ಬೆ ತೊಗೊಂಬ ತೆಗೆದು ಬಿಡೋಣ, ಇದು ತೆಗೆದು ಬಿಡೋಣ.
ಇವ ರಮೇಶ ಹೊನ್ನಾವರದ, ಇವರಿಬ್ಬರು ಹುಬ್ಳಿ ಹೈದರು. ಮತ್ತೊಬ್ಬ ಇದ್ದಾನೆ ಮಂಜು, ಅವನು ಹುಬ್ಳಿ, ಎಲ್ಲೋದ್ನ ಗೊತ್ತಿಲ್ಲ.
ಅವನು ಹೋಗ್ಲಿ.
ಬರ್ರಿ ನಿಮ್ಗೆ ಟೆಂಟ್ ತೋರಿಸ್ತೀನಿ ಹೆಂಗೈತೆ ಅಂತ. ನಮ್ಗೆ ಎರಡು ಟೆಂಟ್ ಕೊಟ್ಟಾರೆ. ಇದು ಸ್ಮಾಲ್ ಟೆಂಟು, ಇದು ಇದ್ರೊಳಗೆ ಏನೈತಿ, ಇದರಲ್ಲಿ ಎರಡು ಜನ ಮೂರು ಜನ ಮಲಗ್ಬೋದು, ಅಡ್ಡಿಲ್ಲ. ಇದು ಟೆಂಟ್ ಕೊಟ್ಟಾರೆ ಭಾಳ ದೊಡ್ಡದು. ಇದು ಮಸ್ತ್ ಇದೆ ಟೆಂಟು, ರಾತ್ರಿ ಇಲ್ಲೇ ಉಳಿಯೋಣ. ಚೆನ್ನಾಗಿ ಕಾಣ್ತಿದೆ ನೋಡ್ರಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಜನ ಮಲಗ್ಬೋದು ನಾವು, ಆರು ಜನ. ಅಡ್ಡಿಲ್ಲ ಈ ಟೆಂಟ್ ಅಡ್ಡಿಲ್ಲ. ಇದು ಸಣ್ಣದು, ಇದು ದೊಡ್ಡದು. ಈಗ ಬರ್ರಿ ಈ ಕಡೆ ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿ ಎಲ್ಲಿ ಅಂದರೆ ನಮ್ಮ ಮಂಜು ಹೋಗಿದ್ದಾನೆ, ಮಂಜು ಇದ್ದಲ್ಲೇ ಹೋಗ್ತೀನಿ ನಾವು. ಓಕೆ, ಇದು ವಾಶ್ರೂಮ್ ಅನ್ಸುತ್ತೆ, ವಾಶ್ರೂಮು. ಇಲ್ಲೆಲ್ಲ ರಜೆ ಇದ್ದಕ್ಕಾಗಿ ಬಂದಿದ್ದಾರೆ ನೋಡ್ರಿ ಎಲ್ಲರೂ. ಹಾಂ, ಸಿಕ್ಕಾಪಟ್ಟೆ ಇದ್ದಾವೆ ಟೆಂಟು ಇಲ್ಲಿ, ಭಾರಿ ಇದಾವೆ. ವ್ಯೂ ಮಸ್ತ್ ಇದೆ, ಲೇಕ್ ವ್ಯೂ ಸೈಡಿಗೆಲ್ಲ. ಇವತ್ತು ಫುಲ್ಲು ಜನ ಇಲ್ಲಿ, ಫುಲ್ಲು. ನಮ್ಮ ಮಂಜು ಫೋನ್ ಮಾಡೋಣ ಇಲ್ಲಿ.
ದಂಡೇಲಿ ನಿಂತ್ಕೊಂಡು ಇದು ಮಾಡ್ಕೊಳಕ್ ಬರುತ್ತೆ.
ಒಂದು ರೌಂಡ್ ಹಾಕ ಬರೋಣ.
ಅದ ಆ ದಂಡೇಲಿ ಹೋಗಿ ಅಲ್ಲಿ ಫೋಟೋ ಹೊಡ್ಕೊಳಕ್ ಗನ ಚೆನ್ನಾಗಿರುತ್ತೆ.
ಹಾಂ, ಒಂದ್ರಿನಾ?
ಇದು ನನ್ನ ಕಡೆ ಅದು ಫೋನ್, ನನ್ನ ಫೋನ್ ತೊಗೊಂಬರ್ತೀನಿ, ಅದು ಕವರ್ ಇದೆ ನನ್ನ ಕಡೆ ಹತ್ರ, ಫೋನ್ ಕವರ್ ತೊಗೊಂಬಂದಿದೆ ಅದು.
ಹ್ಞೂ ಹ್ಞೂ ನೋಡ್ರಿ ಈ ಕಡೆ ವ್ಯೂ ಚೆನ್ನಾಗಿದೆ, ಆ ಕಡೆ ನಾವು ಕೂತಿದ್ವಿ, ಮಸ್ತ್ ಇದೆ ಈ ಕಡೆ ವ್ಯೂ. ಏ ಎಲ್ಲಿ ಹೋಗೋದು ಕೆಳಗಡೆ?
ಹೋಗೋಣ ಬನ್ನಿ.
ನೀ ಚಪ್ಪಲಿ ತಂದಿಲ್ಲ ಏನ? ಹಾಗೆ ಬರೀ ಕಾಲಾಗ ಬಂದೇನ?
ಏ ಶೂಸ್ ಹಾಕೊಂಬಂದಿದ್ದ
ಅಲ್ಲ, ಇಲ್ಲೊಂದು ಸ್ಲಿಪ್ಪರ್ ಹಿಡ್ಕೊ ಬರ್ಬೇಕೈತೆ ನೀನು.
ಅದೇ ಬಿಫೋರ್ ಹೇಳ್ಬೇಕಾಗಿತ್ತು, ನೀವು ಅಡ್ಡಾಡ್ದವ್ರು ಹೇಳಿಲ್ಲ.
ಹಾಂ ನೋಡ್ರಿ, ಇವತ್ತು ಹಾಲಿಡೇ ಐತಲ್ಲ, ಇವತ್ತು ನಾಳೆ ಎಲ್ಲರೂ ಬಂದಾರೆ, ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ. ಇದಕ್ಕೆ ನಾವು ನೀರಲ್ಲಿ ಹೋಗೋಣ ಅಂತಿದ್ದೀವಿ. ಇದು ಸೂಪ್ ಅಂತಾರೆ ಅದಕ್ಕೆ.
ಬರ್ರಿ. ಹಾಂ,
ಪೆಡಲ್ ತಗೊಂಡು ತೋರಿಸ್ತೀನಿ ಬರ್ರಿ. ಇದು ಇದೆ ನೋಡಿ, ಸೂಪ್ ಅಂದರೆ ಹೆಂಗಿದೆ ಅಂತ. ಇದರಲ್ಲೇ ಹೋಗೋದು ನಾವು. ಲಾಸ್ಟ್ ಟೈಮ್ ನಾ ವೀಡಿಯೋ ಹಾಕಿದ್ದೆ ಇದ್ರದ್ದು, ಹೋಗಿದ್ದೀನಿ ಸುಮಾರು ಸಲ. ಆದರೆ ಮತ್ತೊಂದು ಸಲ ಹೋಗೋಣ ಫ್ರೆಂಡ್ಸ್ ಜೊತೆಗೆ, ಚೆನ್ನಾಗಿರುತ್ತೆ. ಸ್ವಿಮ್ಮಿಂಗ್ ಕೂಡ ಮಾಡ್ಬೋದು ಇಲ್ಲಿ, ಚೆನ್ನಾಗಿ ಎಲ್ಲ ಇದೆ ನೋಡ್ರಿ. ಇಲ್ಲಿ ವಾಟರ್ ವ್ಯೂ. ಏ ಸರಿ ಐತಿಲ್ಲ ಇದು?
ಚೆನ್ನಾಗಿರುವ ಒಳಗೆ ಇದು ಇಟ್ಟಿದ್ದಾರೆ ನಿಮಗೆ ರೂಮ್
ಏ ಅಲ್ಲಾಡ್ತದಲ್ಲ ಇದು. ನೋಡ್ರಿ, ಸಣ್ಣ ಹುಡುಗರು ಈಜು ಹೊಡಿತಿದ್ದಾರೆ. ಸೂಪ್ ತಗೊಂಡು ತ ಅಲ್ಲಿಗೆಲ್ಲ ಹೋಗ್ತಿದ್ದಾರೆ. ನಾವು ಅಲ್ಲಿ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಅಲ್ಲೊಂದಿಷ್ಟು ಫೋಟೋ ಗೀಟೋ ಹೊಡೆಯೋಣ ಅಂತಿದ್ದೀವಿ. ಇನ್ನೂ ದೊಡ್ಡದು ಲೇಕ್ ಇದು, ಸಿಕ್ಕಾಪಟ್ಟೆ ದೊಡ್ಡದು. ಆಯ್ ಅವರೆಲ್ಲದ್ರ ಬಂದೇ ಇಲ್ಲ ನೋಡಿ.
ಬರ್ತಾರೆ
ಟೆಂಟು ಇಲ್ಲಿ ಸುತ್ತಮುತ್ತ ಸಿಕ್ಕಾಪಟ್ಟೆ ಇದೆ. ಈ ಕಡೆ ವ್ಯೂ ಚೆನ್ನಾಗಿದೆ, ನಾವು ಆ ಕಡೆ ವ್ಯೂ ಚೆನ್ನಾಗಿ ಇದೆ. ಆ ಕಡೆನೂ ಅಷ್ಟೇ ಜಾಸ್ತಿ ಇದ್ರಿಲ್ಲ, ಲೇಕ್ ವ್ಯೂ ಇಲ್ಲ. ಬಿಸಿಲದ ಇದು, ಸಿಕ್ಕಾಪಟ್ಟೆ ಬಿಸಿಲದೆ, ಕಣ್ಣು ಬಿಡೋಕ್ಕಲ್ಲ. ಹೊಡಿಬೇಕಾ ನಿಂದು?
ನೋಡಿ ಅಷ್ಟೇ ಚೆನ್ನಾಗಿ.
ಇದು ಇದು ಕೊಟ್ಟ ಅಂದರೆ ನೆರಳಿಂದು.
ಹಾಂ, ನಾವು ಲೇಟಾಗಿ ಇದು ಮಾಡಿದ್ವಲ್ಲ ಅಣ್ಣ,
ನಮ್ಗೆ ಆ ಕಡೆ ಏನು ಏನೂ ಇಲ್ಲ.
ಲೇಟ್ ಆಯ್ತಲ್ಲ ನಮ್ಮದು.
ಅದೇ ಅವ್ರು ಹೇಳ್ದಂಗೆ ಫಸ್ಟ್ ಬುಕ್ ಮಾಡ್ಬೇಕಿತ್ತಂತೆ ಟೆಂಟ್ನ.
ಹಾಂ,
ಟೆಂಟು ಮೂರು ದಿನ ಹಿಂದೆ, ಮೂರು ದಿನ ಮುಂಚೆ ಬುಕ್ ಮಾಡಬೇಕು. ಯಾಕಂದರೆ ಇಲ್ಲಿ ಹಾಲಿಡೇ ಬಂತಲ್ಲ, ಎಲ್ಲ ಟೆಂಟು ಇದಾಗಿರುತ್ತೆ, ಏನೋ ಫುಲ್ ಆಗಿರುತ್ತೆ. ನಾವು ಲಾಸ್ಟ್ ಬಂದು ಇವತ್ತು ಬಂದು ಬುಕ್ ಮಾಡೀವಿ, ಅವರು ಒಟ್ಟು ಏನೋ ಒಂದು ಟೆಂಟ್ ಕೊಡ್ತಾರೆ ಅಷ್ಟೇ. ಇಲ್ಲಿ ವ್ಯೂ ಚೆನ್ನಾಗಿತ್ತು, ಆರಾಮಾಗಿ ಈ ಥರ ಹಿಂಗೆ ಕೊಡ್ಬೇಕಿತ್ತು ನಮಗಲ್ಲ. ಅಲ್ಲಿ ಅಲ್ಲಿ ಏನು ಈ ಥರ ಆರಾಮಾಗಿ ಕೂತ್ಕೊಂಡು ಟೇಬಲ್ ನೋಡ್ರಿ ಇಲ್ಲಿ ಚೆನ್ನಾಗೈತೆ ಅಲ್ಲಿ ಇದಕ್ಕಿಂತ. ಇದು ಅಷ್ಟೇ, ಟಾಯ್ಲೆಟ್ ರೂಮ್ ಹತ್ರನೇ ಇದೆ ಇಲ್ಲಿ. ವಾಶ್ರೂಮು, ಸ್ನಾನ ಮಾಡ್ಬೋದು, ಎಲ್ಲದೂ ಇದೆ. ನೋಡೋಣ ಈಗ. ಇದು ಸೂಪ್ ತಗೊಂಡು, ಸೂಪ್ ಅಂದರೆ ಆ ದೋಣಿ ಟೈಪಿಂದ ಅದು, ಏನಂತಾರೆ ಕನ್ನಡದಾಗ ಏನಂತಾರೆ ಗೊತ್ತಿಲ್ಲ, ತೋರಿಸ್ತೆ ತೋರಿಸಿದ್ನಲ್ಲ ಆಮೇಲೆ. ನೋಡ್ರಿ ಈಗ ನಾವು ಇದ್ರ ಮೇಲೆ ಇದು ಸೂಪ್ ಅಂತಾರೆ ಇದಕ್ಕೆ, ಗಾಳಿ ಹಾಕತ್ತಾನೆ ಗಾಳಿ ಇದಕ್ಕೆ. ಲೈಫ್ ಜಾಕೆಟ್ ತಗೊಂಡಿವಿ, ಎಲ್ಲ ಹೋಗೋದೀಗ ಇದಕ್ಕೆ. ಒಬ್ಬರು ಎಷ್ಟು ಜನ? ಏಯ್ ಇಬ್ಬರೇನಾ ಮ್ಯಾಕ್ಸಿಮಮ್ ಹೋಗೋದು? ಅವ್ನು ಕೇಳಿದ್ರ?
ಒಂದ್ರಲ್ಲಿ ಇಬ್ರೆ.
ಏ ಮೂರು ಜನ ಹೋಗತ್ತಾಗ ಅವನಿಗೆ.
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದಾ?
ಇಲ್ಲ ಇಲ್ಲ ಇನ್ನೊಂದು ತಗೋಬೇಕಲ್ಲ. ಇಲ್ಲ ತಗೋಣ ತಗೊಳ್ರಿ. ಏ ತಗೊಳ್ರಿ ತಗೊಳ್ರಿ, ನಮ್ಮ ಮೂರು ತಗೊಂಡು ಆರು ಜನ ಹೋಗೋಣ, ಎರಡು ಎರಡು ಜನ ಸರಿನಾ?
ನಾನು ಒಂದು ಯಾಕೆ ನನ್ಗೆ
ಹೋಗೋಣ. ನಾನು ಇದು ಬಟ್ಟೆ ಹಾಕೊಬರ್ತೀನಿ, ಸ್ವಿಮ್ಮಿಂಗ್ ಡ್ರೆಸ್ ಹಾಕೊಬರ್ತೀನಿ ಸರಿನಾ? ನಾ ಬಟ್ಟೆ ಚೇಂಜ್ ಮಾಡ್ಕೊ ಬರ್ತೀನಿ ಹೋಗಿ. ಸೂಪ್ ಮೇಲೆ ಹೋಗೋಣ.
ಇರ್ಲಿ ಇರ್ಲಿ ಇರ್ಲಿ, ಅಷ್ಟೇ ಅಷ್ಟೇ, ಸುಮ್ಮನೆ ನಾರ್ಮಲ್ ಏನಿಲ್ಲ.
ಚಿಕ್ಕದಾ ಚಿಕನ್ನು ಧನಿಯಾ ಪೌಡ್ರ್ ತಂದೀನಿ, ಇದು ತಂದೀನಿ ಜೀರಾ ಪೌಡ್ರ್.
ಎಣ್ಣೆ ಐತಿ ನೋಡಿದ್ರು.
ಎಣ್ಣೆ ಇಲ್ಲಿ ಹೊರಗಡೆ ಐತೆ, ಇದು ಎಣ್ಣೆ ಇಷ್ಟೈತೆ
ತಡ್ರಿ, ಮೊದಲು ಇದನ್ನ ಮರಿಮೇಟ್ ಮ್ಯಾರಿನೇಟ್ ಮಾಡಕ್ಕೆ ಇಡೋಣ, ಎಣ್ಣೆ ಹಾಕಂಗಿಲ್ಲ. ಚಿಕನ್ ಜೀರಾ ಇದು,
ಎಲ್ಲ ಇದು ಕೊಟ್ಟಾರೆ.
ಹೊರ
ಜೀರಾ ಜೀರಾ ತಡೆ ನೋಡಕ್ಕೆ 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 ಜೀರಾ ಇದು
ಜೀರಾ ಭಾಳ ಹಾಕಂಗಿಲ್ಲ, ಜೀರಾ ವಿಷ ವಿಷ ಆಗುತ್ತೆ ಆಮೇಲೆ.
ಏನು ವಿಷಯ.
ಏ ಗಾರ್ಲಿಕ್ ಪೇಸ್ಟ್ ಇದೆಯಲ್ಲ, ಹಾಕ್ಬಿಡ್ಲ ಪೂರ್ತಿ?
ಹಾಂ ಹಾಕ್, ಹಾಂ ಪೂರ್ತಿ ಹಾಕ ಅದು ಅಷ್ಟು. ಇದು ಈ ಕಡೆ ಓಪನ್ ಮಾಡು.
ಜಾಸ್ತಿ ಆಗುತ್ತೆ ನೋಡ್ರಿ.
ಇಲ್ಲ ಹಚ್ಚು ಗಾರ್ಲಿಕ್ ಏನೇ ಇಲ್ಲ,
ಬೆಸ್ಟ್,
ಏ
ಏ ಬೆಸ್ಟ್.
ಫುಲ್ ಅಷ್ಟಕ್ಕೆ ಅದಕ್ಕೆ ಸರಿ ಐತಿ. ಗಾರ್ಲಿಕ್ ಪೇಸ್ಟ್ ಗಾರ್ಲಿಕ್ ಪೇಸ್ಟ್ ಇಲ್ಲಿ ಹಾಕಿದ್ದೀವಿ. ಇದು ಚಿಕನ್ ಪೌಡ್ರು ಕಣ.
ಹೆಂಗೆ ಹಿಡಿದು ಓಪನ್?
ಹೇಳಿ ಹೇಳಿ ಬರ್ತದೆ. ಹಾಂ ಎಲ್ಲ ನಮ್ಮ ಕಡೆ.
ಅಯ್ಯೋ ಸಾಲಲ್ಲ ಇದು,
ಓಯ್ ಸಾಲಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ನೋಡಿಲ್ಲ, ಚೆಕ್ ಮಾಡಿಲ್ಲ.
ಇಲ್ಲೇ ಇಲ್ಲ ಅದರಲ್ಲಿ ಖಾಲಿ ಆಗಿರೋ ತಗೊಂಬಂದಿದಾರ ನೀವು. ಸುಮ್ಮನೆ ಸಿಕ್ಕಿದ ಕೈಗೆ ಹಾಕೊಂಬಂದಾರ.
ಖಾಲಿ ಪೌಡ್ರ್ ತಂದಿದ್ದು ನೋಡ್ರಿ, ಚಿಕನ್ ಪೌಡ್ರು ಹಂಗೆ. ಅದಕ್ಕೇನು ಇಲ್ಲ ಅಂತಾನೆ. ಸ್ವಲ್ಪ ಸ್ವಲ್ಪ ಐತೆ ನೋಡು. ಏ ಇಷ್ಟೈತಲ್ಲ.
ಇಷ್ಟ ಇರೋದು, ಇಷ್ಟ ಐತಲ್ರಿ, ಇಷ್ಟ ಇರೋದು. ಇಶಾ ಇದು
ಡಸ್ಟ್ಬಿನ್ ಯಾಕೋ ಮತ್ತು ಡಸ್ಟ್ ಕವರ್ ಅದು.
ಡಸ್ಟ್ ಡಸ್ಟ್ ಕವರು.
ಮತ್ತು ಇದೇನೋ ಇದು ಧನಿಯಾ. ಏ ಧನಿಯಾ ನೀರಿಗೆ ಆಗ್ಬಿಟ್ಟಿತ್ತಲ್ಲ ಇದು,
ಧನಿಯಾ ಕೊಡ್ರಿ, ಅದು ಆಯಿಲ್ ಆಯಿಲ್ ಆಗಿದೆ ಪೂರ್ತಿ.
ಆಯಿಲಿ ಒಳ ಹೋಗ್ಬಿಡೈತಿ. ಹಚ್ಚ ಅಷ್ಟು ಹಾಕ,
ಹಾಕಣ ಬಿಡಿ. ಸ್ವಾಹ.
ಎಷ್ಟ ಇದು ಮಾಡಿದ್ದು
ಅಷ್ಟು ಹಾಕು ಚೂರಿ ಮಮ್ಮಿ.
ಧನಿಯಂ ಸಮರ್ಪಯಾಮಿ.
ಧನಿಯಂ ಇದು ಹಾಕು,
ಅಣ್ಣ ಮಾಡಿದ್ದ
ಧನಿಯಂ ಸಮರ್ಪಯಾಮಿ. ಆಯ್ತು.
ಇದು ಧನಿಯಾ ಪುಡಿ.
ಬರ್ತೈತಿ ಈಗ ಬರ್ತೈತಿ ಅದ.
ಹಾಂ ಕರೆಕ್ಟ್ ಐತಿ. ಏನು ಮಾಡಕ್ಕೆ ಅಷ್ಟೇ
ಹ್ಞೂ ಹಾಗೆ ಇಟ್ಬಿಡಪ್ಪ ಬಾಕ್ಸ್ ಎಲ್ಲ, ಮನೆ ತಗೋಣ.
ಮತ್ತೆ ಜೂಮಿನ್ ಮಾಡಿದೆ ಮಗಳ.
ಕಡೆ ಬೇಕು ಒಂದು ಬಾಕ್ಸ್. ಲಿಂಬು ಹಾಕ್ಬೇಕಾ?
ನಾ ಅದಕ್ಕೆ ಕ್ಯಾಪ್ ತೆಗದೆ.
ಹ್ಞೂ ಲಿಂಬು ಅಲ್ಲ, ಒಂದು ಸ್ವಲ್ಪ ಲಿಂಬೆಹಣ್ಣು ಹಾಕ್ರಿ.
ಲಿಂಬು ಮ್ಯಾರಿನೇಟಿಗೆ ಇದು ಹಾಕ್ತೀರಿ ಮೊಸರು.
ಏನ್ರಿ ಲಿಂಬೆಹಣ್ಣು ಎಷ್ಟು ಹಾಕತ್ತೆ ಅಷ್ಟು ಹಿಂಡು ಪೂರ್ತಿ.
ನಿಂಬೆ ಹಿಂಡಲ್ಲ. ಏ ಬಾ ಹಿಂಡೆ ನಮಗೆ ಅದನ್ನ ಹೆಚ್ಚಬೇಕು.
ಹಿಂಡಿ ತೆಗಿಯೋ, ಇನ್ನೂ ಸ್ವಲ್ಪ ಬರ್ತದೆ ನೋಡಿ.
ಇದು ಹಾಕಿ ಖಾರ ಪುಡಿ ಹಾಕಿ,
ಹೆಚ್ಚಾಕೇನಿಲ್ಲ ಹೆಚ್ಚಾಕೇನಿಲ್ಲ.
ಹಾಕಿದ್ದೇನೆ ಹಾಕಿದ್ದೇನೆ ಖಾರ ಪುಡಿ ಖಾಲಿ.
ಮೇನ್ ಖಾರ ಪುಡಿ ಖಾಲಿ. ಹ್ಞೂ ಏ ಇದು ತಂದಿದ್ನಲ್ಲ ಕೈಗೆ ಗ್ಲೌಸು.
ಉಪ್ಪು ಉಪ್ಪು ಹಾಕ್ದ,
ಅಯ್ಯ ಕೈಲಿ ಕಲಸರಿ.
ಉಪ್ಪು ಹಾಕ್ದ,
ಏ ಅದನ್ನು ಅದನ್ನು ಇದು
ಉಪ್ಪು ಹಾಕಿ,
ಹಾಂ
ಮಾಡ್ದನ ಅಣ್ಣ?
ಉಪ್ಪು
ಉಪ್ಪು ಹಾಕಿದ್ದೇನೆ.
ಉಪ್ಪು ಹಾಕಿದ್ಯಾ?
ಓ ಅದನ್ನು ಇದು ಮಾಡ್ದನ?
ಎಲ್ಲ ಮ್ಯಾರಿನೇಟ್ ಮಾಡತ್ತೀವಿ. ಏ ಇದು ಇದು ಫಕೀರೇಶ, ಏ ಫಕೀರೇಶ ಇದನ್ನ ಏನು ಮಾಡೋಣ?
ಏ ಅಣ್ಣ ಇನ್ನೊಂದು ಐತಲ್ಲ ಇಲ್ಲಿ ಮತ್ತೆ.
ಅದನ್ನ ಅಲ್ಲಿ ಯಾರು ಏನು ಚುಸ್ತ್ರಿ?
ಏ ತ ಇದು ಸಿಗಡಿದು ಮುಳ್ಳು.
ಅಯ್ಯೋ ಇದರಲ್ಲೇ ಇದೆ ಚಿಗಡಿ, ಚಿಗಡಿ ಮುಳು ಕೈಯಲ್ಲೇ ಇದೆ.
ನಿಧಾನ ನಿಧಾನ. ಹೌದಾ?
ಹ್ಞೂ
ನಾನು ಹೇಳ್ದೆ ಕವರು, ನಾನು ಹ್ಯಾಂಡ್ ಕವರ್ ಅದಕ್ಕೆ ತಂದಿದ್ದೆ ಗ್ಲೌಸು.
ಹುಷಾರಣ್ಣ, ಮುಂದಿಡಿ ಮುಂದಿಡಿ ಮುಂದಿಡಿ.
ಎಲ್ಲೈತೆ ಎಲ್ಲೈತೆ, ತೆಗಿ ತೆಗಿತೀನಿ.
ಹುಷಾರಣ್ಣ ಹುಷಾರ.
ಇಲ್ಲಿದೆ ನೋಡಿ.
ಅಲ್ಲೇ ಇದೆ ಇನ್ನೂ ಅದು.
ಅಣ್ಣ ಕೈ ತಕೋ ಕೈ ತಕೋ ಕೈ ತಕೋ ಕತ್ ಅಣ್ಣ ಕೈ ತಕೋ ಬಾ.
ಹಿಡೀತು.
ನೀರು ನೀರು ಕೊಡು.
ಹುಷಾರಪ್ಪ
ಸಿಗಡಿ ಮುಳ್ಳು ಹಾಕಿಂದ.
ಅಣ್ಣ, ಭಾಳ ಹುಷ. ಏ ಅದಕ್ಕೆ ಹಾಳಿ ಹಾಕೊಂಬಿಡೋಣ, ಇವ್ರು ಹಾಳಿ ತಂದ್ರಲ್ಲ ಒಟ್ಟ.
ನಾವಿವತ್ತು ಕ್ಯಾಂಪಿಗೆ ಬಂದಾಗ ಬಿ ಬಿ ಕ್ಯೂ ಮಾಡ್ತಾ ಇದ್ದೀವಿ. B B Q chicken fish ಎಲ್ಲಿದ್ದಾರೆ?
ಫಿಶ್ ಎಲ್ಲ ಮ್ಯಾರಿನೇಟ್
ಆ
ಅಲ್ಲಿ ಕೆರೆಯಲ್ಲಿ ಇದೆ ಅಣ್ಣ,
ಮಾಡಿ ಮ್ಯಾರಿನೇಟ್ ಮಾಡಾಯ್ತು.
ಕಡೆಗಿದೆಯಾ? ಸರಿ. ಈ ಕಡೆ ಕರಗಿದ್ದಾರೆ, ಮೋತಿ ಕಾಣ್ತಿಲ್ಲ. ಆ ಕಡೆ ರಮೇಶ್, ಈ ಕಡೆ ಈಶಾ.
ನಾವು ಕರ್ಗೆ ಇದ್ದೀವಿ.
ಇಲ್ಲಿ ಕಾಣ್ತತ್ತ.
ಬೆಂಕಿ ಹೆಸರು ಕಾಣ್ತಿಲ್ಲ. ಇವನು ವೈಟ್ ಶರ್ಟ್ ಹಾಕಿದಾನೆ, ಸ್ವಲ್ಪ ಕೆಂಪಗಿರೋ ವ್ಯಕ್ತಿ.
ಕೆಂಪಿಗೆ
ಇವನು ಸ್ವಲ್ಪ ತುಂಬ ಚೆನ್ನಾಗಿ ಕಲರ್ ಎಲ್ಲ ಡೆಪ್ ಚಾಯ್, ತುಂಬ ಹ್ಯಾಂಡ್ಸಮ್ ಬಾಯ್ ಅರುಣ್ ಅವರು.
ಏ ಅಲ್ಲ, thank you thank you, come on.
ಅಲ್ಲಿ ನೋಡಿ, ಯಾವಾಗಲೂ ಮೊಬೈಲ್ ಜೊತೆ ಬ್ಯುಸಿಯಾಗಿರೋರು. ಕಿಲಗ ಪಬ್ಜಿ ಕಿಲಗ ವಿನಯ್ ಅವರು ಅಂಗಿ ಹಾಕೊಂಡು ಲುಂಗಿ ಮೇಲೆ ಕೂತಿದ್ದಾರೆ.
ಎಲಾಗ
ಈ ಕಡೆ ಮಾಹಿ ಮುದ್ರಾಯೋಗ, ಈ ಲಾಗ್ ಮಾಡ್ತಾರೋ ಗೋಪ್ರೋ ಕ್ಯಾಮ್ರಾದ ಓನರು ಅವರು, ಲಾಗರು. ವ್ಲಾಗಿಲ್ಲನ್ನು ತೆಗೆದು ಸೇವೆಯನ್ನು ಕೊಡು ಹರಿಯೇ, ವಿಡಿಯೋ ಬರ್ತಿಲ್ಲ ನರ ಹರಿಯೇ. ವ್ಲಾಗ್ ಒಂದು ಊರು ಬಾಗಿಲು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ.
ಹತ್ತಿಸ್ಬಿಟ್ರಿ ಮರ.
ಈ ಕಡೆಗೆ ನಾವು ಬರೀ ಬಾಯ್ಸು, ಬರೀ ಮೇಲ್ ಸೆಕ್ಷನು.
ಹ್ಞೂ
ಆ ಕಡೆಗೆಲ್ಲ ಫೀಮೇಲ್ಸ್ ಇದ್ದಾರೆ, ಹೋಗಕ್ಕಾಯ್ತಿಲ್ಲ.
ಹೇಳ್ರಿ,
ಫೀಮೇಲ್ನ ಕಾಯಕ್ಕೆ ಒಂದು ಎರಡು ಮೂರು ಮೇಲಿದೆ. ನಾವು ಸುಮ್ಮನೆ ಈ ಟೆಂಟಲ್ಲಿ ಮೇಲ್ ಮಾಡ್ಕೊಂಡು ಮಲಗೋದಷ್ಟೇ.
ಇಂಡಿಯಾದವ್ರನ್ನ ಹೊರಗೆ ಹಾಕ್ಬಿಟ್ರು.
ಮೇಲ್ ಮಾಡ್ಕೊಂಡು ಬಲ್ಗೆ
ಫಸ್ಟ್ ಟೈಮು ನಾವು ಇಲ್ಲಿ ಈ ವಿಯೆಟ್ನಾಮಿಗೆ ಬಂದು ಕ್ಯಾಂಪಿಗೆ ಬಂದಿರೋದು ಅನ್ಸುತ್ತೆ. ನೀವು ಹೋಗಿದ್ರೆ ಕ್ಯಾಂಪಿಂಗ್ಗೆ ಮೊದಲು?
ಪದೇ ಪದೇ
ಹಾಂ, ಹೋಗಿರಿ ಸಿಕ್ಕಾಪಟ್ಟೆ.
ಫಸ್ಟ್ ಟೈಮ್
ನಾವು ಫಸ್ಟ್ ಟೈಮಪ್ಪ.
ನಾವು ಫಸ್ಟ್
ನಾವು ಹೋಗಿವಿ ಕ್ಯಾಂಪಿಂಗೆ, ಡೈಲಿ ಡೇ ಕ್ಯಾಂಪಿಗೆ ಹೋಗಿವಿ.
ವರ್ಜಿನ್ ಬಾಯ್
ಹಾ ಡೇ ಆಯ್ತು.
ಡೇ ಅಲ್ಲಿ ಡೇ ಅಲ್ಲಿ ಹಿಂಗೆ ಮಜಾ ಇರಲ್ಲ, ರಾತ್ರಿ ಮಲಗಬೇಕು ಕ್ಯಾಂಪಲ್ಲಿ, ಹಿಂಗೆ ಮಸ್ತ್ ಇರುತ್ತೆ ಫ್ರೆಂಡ್ಸ್ ಜೊತೆಗೆ.
ನಾವು ಇದೇ ಫಸ್ಟ್ ಬಂದಿರೋದು.
ಮೆಂಬರ್ ಕೂಡ ಯೋಗ ಸ್ಟೂಡೆಂಟ್ ಜೊತೆಗೆ ಹೋಗಿದ್ವಿ ಹೋಗಿದ್ವಿ ಸ್ಟೂಡೆಂಟ್ ಕ್ಲಾಸ್ ಕ್ಲಾಸ್ ಕ್ಲಾಸು.
ಹಂಗೆ ಯೋಗ ಸ್ಟೂಡೆಂಟ್.
ಈ ಥರ ಫ್ರೆಂಡ್ಸ್ ಜೊತೆ ಹಿಂಗೆ ಆದ್ರೆ ನಮ್ಗೆ
ಹ್ಞೂ ಇದು ಬೆಂಕಿ ಬಿಡು, ನಮ್ಮ ಎಂಜಾಯ್ಮೆಂಟ್ ಅಂದರೆ ಎಂಜಾಯ್ಮೆಂಟ್ ಫುಲ್ಲು.
ಬೆಂಕಿ ಅಂದ್ರೆ ಬೆಂಕಿ ಇದೆ, ಅದಕ್ಕೆ ಬೆಂಕಿ ಹಾಕಿ ಸುಡಾಡ್ತಾರೆ ಸುಡಾಡ್ತಾರೆ.
ಹ್ಞೂ ಬೆಂಕಿ ಹಾಕಿ ಸುಡಾತಾರ ನಾವು.
ಬೆಂಕಿ ಹುಡುಗರುಗಳು ಇವು. ಬೆಂಕಿ ಏ ಹಸುಟ್ಟು ಕರ್ಗ ಮಾಡಿಲ್ಲ ಅದನ್ನ
ಇಲ್ಲ ಇಲ್ಲ ಸುಡಲಿ ಅದೊಂದು ಚೂರು.
ಹಂಗೆ ನೋಡಿ, ಇಲ್ಲಿ ಎಲ್ಲ ಬೆಂಕಿಯಾಗೆ ಇಟ್ಟ ಈಚೆ.
ಮೇಲೆ ಉಪ್ಪು
ಸರಿ, ಈ ಕಡೆ ಈ ಕಡೆ ಕತ್ಲೆ ಫುಲ್.
ಮುಗಿಸಿ ಮನೆ ಕಡೆ ಹೊರಟಿವಿ. ಏನಿಲ್ಲ, ಬಿಲ್ ಮಾಡ ಹತ್ತಾರೆ ಬಿಲ್ಲು. ಆಯ್ತಾ ಬಿಲ್ಲು?
ಇಲ್ಲ, ಬಿಲ್ಲಿಂಗ್ ಮಾಡ್ಬೇಕು.
ಹಾಂ,
ಯಾ
ಈಗ ಕೇಳ್ತಾನೆ. ಓಕೆ,
ಯಾ
ಏನಂತೆ? ಮನೆ ಕಡೆ ಹೊರಟಿವಿ ಈಗ.
ಹ್ಞೂ
ಮನೆಗೆ ಹೋಗೋದಲ್ಲ, ಮತ್ತೆ ಬೇರೆ ಕಡೆ ಎಲ್ಲ ಹೋಗೋದಾಯ್ತಾ?
ನೀವೇ ಎಲ್ಲರೂ ಇದ್ರೆ ಹೇಳ್ರಿ ಹೋಗೋಣ. ಇಲ್ಲೇ ನಿಯರ್ ಏನಾದ್ರು ಅಂದಿವೆ
ಆನ್ the way. ಅದು ಒಣ ಡ್ಯಾಮ್ ಇತ್ತಲ್ಲ, ನೀರಿಲ್ಲದ್ದು.
ಅಲ್ಲಿ ಒಂದು ಡ್ಯಾಮ್ ಇದೆ, ಹಿಂಗೆ ಐತಿ, ವ್ಯೂ ಐತಿ.
ಅದೇ ಒಣ ನೀರು ನೀರಿಲ್ಲ ಯಾವ್ದು ಅಲ್ಲ, ನೀರಿಲ್ಲಿದ್ದು ಒಣ ಭೂಮಿ
ಒಣ ನೀರಿಲ್ಲ ಎಲ್ಲಿ? ಒಣ ಭೂಮಿ.
ಮೂರು ನಾಲ್ಕುನೂರ ಐವತ್ತು ಮೂರು ನಾಲ್ಕುನೂರ ಇದು ಹಾಯ್ಕೊಂಬು.
ಹ್ಞೂ
ಆರು ಜನ ಆರು ಜನ ಆಯ್ತು.
ಮೂರು ಎಷ್ಟಾತೆ ಕಡೆ ಮೂರು ಮೂರು ಮಿಲಿಯನ್ ನಾನ್ನೂರ ಐವತ್ತು ಅಂದರೆ ಎಷ್ಟಾಗಿದೆ ಅಂದರೆ ನಿಯರ್ಲಿ ಬರುತ್ತೆ ಮೂರು ಮೂಲೆ ಒಂಬತ್ತು ಹತ್ತು ಸಾವಿರ ಆಯ್ತು ನೋಡ್ರಿ.
ಇದು ಇಪ್ಪತ್ತು ರೂಪಾಯಿ ಚಾರ್ಕೋಲ್ ಎಕ್ಸ್ಟ್ರಾ.
ಇಲ್ಲಿ ಬಂದಿದ್ದು ಒನ್ ನೈಟ್ ಸ್ಟೇ ಕ್ಯಾಂಪಿಂಗ್ ಅಂದರೆ ಎಷ್ಟು ಜನ? ಆರು ಜನಕ್ಕೆ ಸೇರಿ.
ಇನ್ನೂರು ಮೂರು ನಾಲ್ಕುನೂರ ಐವತ್ತು ಆಯ್ತು.
ಹ್ಞೂ ಅಲ್ಲ ಒಂದ್ಸರಿ ಚೆಕ್ ಮಾಡಿ ಎಲ್ಲ ಕರೆಕ್ಟು.
ಹಾಂ, ಒಂದು ಮಿಲಿಯನ್ ಬಿಫೋರ್ ಕೊಟ್ಟಿದ್ವಿ.
ಇದೇನು ಕಾಂಬೋ ಹಾಯ್?
ಹಾಂ ಚೆಕ್ ಮಾಡಿರಿ ಎಲ್ಲ ಸರಿ ಐತಲ್ಲ.
ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಅದೇ ಆರುನೂರ ಐವತ್ತು ಆರುನೂರ ಐವತ್ತು.
ಒಂದು ಹಾಂ
ಎಷ್ಟು ಇದಾಗಿದೆ ಅದು ಪೂರ್ತಿ? ನಾಲ್ಕು ನಾಲ್ಕು ನಾಲ್ಕುನೂರ ಐವತ್ತು.
ಇದು ಕಾಂಬೋ ಹಾಯ್ ಏನಿದು ಒಂದು ಎಕ್ಸ್ಟ್ರಾ?
ಇನ್ನೊಂದು ಸಣ್ಣ ಟೆಂಟ್ ಕೊಟ್ಟಲ್ಲ.
ಕೇಳೋಣ ಅವ್ರನ್ನ. ಹಾಂ,
ಅದು ಇದು ಆರು ಕೊಟ್ಟನಲ್ಲ, ಅದಕ್ಕೆ ಎರಡು ನೂರು ರೂಪಾಯಿ.
ಏನದು?